ದರ್ಶನ್ ಅವರ ಅಭಿಮಾನಿಗಳು ಗೂಂಡಾಗಳು. ಯಾರಿಗೆ ಯಾರು ಬಾಸ್ ಇಲ್ಲಿ? ನಿನ್ನೆ ಪ್ರಥಮ್ ಅವರು ಒಂದು ಟ್ವೀಟ್ ಮಾಡ್ತಾರೆ, ದರ್ಶನ್ ಅವರ ಅಭಿಮಾನಿಗಳು ಒಂದು ಹೋಟೆಲ್ ಹತ್ರ ಇರುವಾಗ ಬಂದು ಹಿಂಸೆ ಕೊಟ್ಟು ಅಶ್ಲೀಲ ಪದಗಳಿಂದ ಬೈದು ಹಲ್ಲೆಗೆ ಯತ್ನ ಮಾಡಿ ಜೈ ಡಿ ಬಾಸ್ ಅಂತ ಘೋಷಣೆ ಕೂಗುವಂತೆ ಒತ್ತಾಯ ಮಾಡಿದ್ರು. ಸಿ ಸಿ ಟಿವಿಯಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ, ನಾನು ಕಂಪ್ಲೇಂಟ್ ಕೊಟ್ರೆ ಒಳಗೋಗ್ಬೇಕಾಗುತ್ತೆ. ಅವರ ಎಕ್ಸಾಕ್ಟ್ ಟ್ವೀಟ್ ಏನು ಅಂತ ಓದ್ ಹೇಳ್ತೀನಿ. ಈ ದರ್ಶನ್ ಸರ್ ಅವರ ಪಾಡಿಗೆ ಅವರಿದ್ರು ಈ ಮಿನಿ ಗೂಂಡಗಳು ನೆಮ್ಮದಿಯಾಗಿರೋಕೆ ಬಿಡಲ್ಲ ಅನ್ಸುತ್ತೆ. ಎಲ್ಲವೂ ಸಿ ಸಿ ಟಿವಿಲಿ ರೆಕಾರ್ಡ್ ಆಗಿದೆ. ಒತ್ತಾಯದಿಂದ ಜೈ ಡಿ ಬಾಸ್ ಅನ್ನಿಸೋದು, ಬಲವಂತವಾಗ ಅಶ್ಲೀಲ ಪದ ಬಳಸೋದು ನೋಡ್ತಾ ಇರೋಕ್ಕಾಗಲ್ಲ. ನಾನು ಒಂದು ಕಂಪ್ಲೇಂಟ್ ಕೊಟ್ರೆ ಕಂಬಿ ಎಣಿಸ್ಬೇಕಾಗುತ್ತೆ. ಮುಚ್ಕೊಂಡು ಮೈ ಬಗ್ಗಿಸಿ ದುಡಿದು ಚೆನ್ನಾಗಿ ಬದುಕಿ. ಇದು ಸೆಕೆಂಡ್ ಟೈಮ್ ಆಗ್ತಿರೋದು. ನಾನು ಒಂದು ಕಂಪ್ಲೇಂಟ್ ಕೊಟ್ರೆ ಜೈಲ್ ಕೇಸ್ ಅಂತ ಅಲಿಬೇಕಾಗುತ್ತೆ. ಅಲ್ಲಿದ್ದ ನಾಲ್ಕು ಪುಡಿ ರೌಡಿಗಳ ಫ್ಯಾಮಿಲಿ ನೆನೆಸ್ಕೊಂಡು ಸುಮ್ಮನಾಗಿದ್ದೀನಿ. ಕಿರುಚಾಡಿದ್ದ ವಿಡಿಯೋ, ಮಿಸ್ಬಿಹೇವ್ ಮಾಡಿದ್ದು ಎಲ್ಲವೂ ಇದೆ. ಸುಮ್ಮನೆ ಮುಚ್ಕೊಂಡಿರೋಕೆ ಏನು ರೋಗ ನಿಮಗೆ? ಬದುಕು ಸುಂದರವಾದದ್ದು, ಹಾಳು ಮಾಡ್ಕೋಬೇಡಿ. Fake fans, paid fans. ನೋಡಿದ್ರಲ್ಲ, ಈ ಟ್ವೀಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಆದ್ರೆ ನನ್ನ ಒಪಿನಿಯನ್ ಏನು ಅಂತಂದ್ರೆ, ಯಾರನ್ನೇ ಆಗ್ಲಿ ಒತ್ತಾಯಪೂರ್ವಕವಾಗಿ ಯಾರಾದ್ರೂ ಬಂದು ಜೈ ಡಿ ಬಾಸ್ ಅನ್ನು ಅಥವಾ ಬೇರೆ ಯಾರನ್ನೋ ಡಿ ಬಾಸ್ ಅನ್ನು, ಯಾರನ್ನೋ ಜೈ ಡಿ ಜೈ ಜೈ ಬಾಸ್ ಅಂತ ಯಾರನ್ನಾರು ಕರಿಬೇಕು ಅನ್ನುವಂಥದ್ದಾದ್ರೆ, ಇದು ಸಂವಿಧಾನಿಕವಾಗಿ ಒಂದು ಪ್ರಜಾಪ್ರಭುತ್ವ ದೇಶ, ಎಲ್ಲರಿಗೂ ಸ್ವಾತಂತ್ರ್ಯ ಇದೆ ಅನ್ನುವಂಥ ದೇಶ ಇದು. ಇಲ್ಲಿ ಯಾರು ಯಾರನ್ನೂ ಒತ್ತಾಯ ಮಾಡೋ ಅವಶ್ಯಕತೆ ಇಲ್ಲ, ಯಾರು ಯಾರನ್ನೂ ಒತ್ತಾಯ ಮಾಡೋಕ್ ಹೋಗ್ಬಾರ್ದು. ನಿಮಗೆ ದರ್ಶನ್ ಸರ್ ಇಷ್ಟ ಇದ್ರ ನೀವು ಬಾಸ್ ಅಂತ ಕರೀರಿ, ಇಷ್ಟ ಇಲ್ಲದೆ ಇದ್ದವ್ರನ್ನೆಲ್ಲ ಬಾಸ್ ಬಾಸ್ ಅಂತ ಕರಿ, ನೀನ್ ಜೈ ಡಿ ಬಾಸ್ ಅಂತ ಅನ್ನೋ ಅನ್ನೋದು. ನೀವು ದರ್ಶನ್ ಅವರ ಅಭಿಮಾನಿಗಳು ಕೆಲವ್ರು ಇದ್ದಾರೆ. ಒಂದ್ ವೇಳೆ ಈ ವಿಷಯ ಏನಾದ್ರು ದರ್ಶನ್ ಸರ್ಗೆ ಏನಾದ್ರು ಗೊತ್ತಾದ್ರೆ ಕ್ಯಾಕ್ರಸಿ. ಯಾಕೆ ಅಂತಂದ್ರೆ ದರ್ಶನ್ ಅವ್ರು ಮೊದ್ಲೇ ಕಷ್ಟದಲ್ಲಿದ್ದಾರೆ. ಆ ಟೈಮಲ್ಲಿ ಹೋಗಿ ಈ ತರ ಎಲ್ಲ ಮಾಡೋದ್ ನೋಡಿದ್ರೆ ದರ್ಶನ್ ಅವರು ಒಳ್ಳೆ ಅಭಿಮಾನಿಗಳು ಇರ್ತಾರಲ್ಲ, ಅವ್ರು ಯಾವ ರೇಂಜಿಗೆ ಬೈಬೋದು.
ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನಿನ್ ಕಾಲ್ ಬಿದ್ದೋಗ, ನಿನ್ ಕೈ ಸೇದೋಗ, ನಿನ್ ನಾಲ್ಗೆ ನಿಂತೋಗ, ನಿನ್ ಬಾಯಿ ಗುಳ ಬಿಡ, ನಿನ್ ಮನೆ ಕಾಯೋಗ, ನಿನ್ ಎಕ್ಕುಟ.
ಅಲ್ಲ, ದರ್ಶನ್ ಅವರ ಅಭಿಮಾನಿಗಳು ಕೆಲವರು ಒಂದ್ ಸ್ವಲ್ಪ ಅತಿರೇಕದ ವರ್ತನೆ, ಅತಿರೇಕದ ಕಮೆಂಟ್ಗಳು, ಆ ಕೆಟ್ಟ ಕೆಟ್ಟದ ಕಮೆಂಟ್ ಮಾಡೋದು, ಅಮ್ಮ ಅಕ್ಕ ಅಂತ ಕೆಟ್ಟ ಕೆಟ್ಟದ ಬೈಯೋದು ಕಮೆಂಟ್ಸ್ ಅಲ್ಲಿ. ಈಗ ಬೈಸ್ಕೊಂಡವ್ರು ಇರ್ತಾರಲ್ಲ, ಅವ್ರು ಏನಕ್ಕೆ ಸುಮ್ನಿರ್ಬೇಕು? ಈಗ ನೀವ್ ಯಾರನ್ನ ವಹಿಸ್ಕೊಂಡ್ ಮಾತಾಡ್ತಾ ಇದ್ದೀರಾ, ಯಾರನ್ನ ವಹಿಸ್ಕೊಂಡು ಬೈತಾ ಇದ್ದೀರಾ, ಅವ್ರನ್ನೇ ತಾನೇ ದ್ವೇಷ ಮಾಡ್ತಾರೆ. ಬೈದವ್ರನ್ನ ದ್ವೇಷ ಮಾಡ್ತಾರ? ಯಾರನ್ನ ವಹಿಸ್ಕೊಂಡ್ ಬೈತಾ ಇದ್ದೀರಾ ಅವ್ರನ್ನ ದ್ವೇಷ ಮಾಡ್ತಾರ? ನೀವು ಬೈದ ತಕ್ಷಣ ಅವರು ಅವರ ಕೋಪ ಜಾಸ್ತಿ ಮಾಡ್ಕೊಂಡು ಇನ್ನೂ ಒಂದ್ ಸ್ವಲ್ಪ ದ್ವೇಷ ಜಾಸ್ತಿ ಆಗುತ್ತೆ. ಯಾರಿಗೋಸ್ಕರ ಬೈತಾ ಇದ್ದೀರಾ ಅವ್ರ ಮೇಲೆ ದ್ವೇಷ ಜಾಸ್ತಿ ಆಗುತ್ತೆ. ಇಲ್ಲಿ ಯಾರು ಯಾರು ಯಾರನ್ನು ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಬೈಬೋದು, ಅನ್ಬೋದು, ಏನೋ ಮಾಡ್ಬೋದು, ಯಾರನ್ನೂ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅದಂತೂ ಸತ್ಯ. ಆದ್ರೆ ಕೆಲವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವೇನೋ ಮಾಡ್ಬಿಡ್ಬೋದು, ನಾವೆಲ್ಲೋ ಇದೀವಿ, ಜನ ಜಾಸ್ತಿ ಇದ್ದಾರೆ. ನಾನು ಒಂದು ಉದಾಹರಣೆ ಕೊಡ್ತೀನಿ. ಈಗ ಸದ್ಯದ ಪರಿಸ್ಥಿತಿ ಯಾವ ತರ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಆ ಉದಾಹರಣೆ ನಿಮಗೆ ಯಾವ ತರ ಅನ್ಸುತ್ತೆ, ಆ ಅದ್ರ ಬಗ್ಗೆ ಒಪಿನಿಯನ್ನ ಕಮೆಂಟ್ ಮಾಡಿ ಹೇಳಿ. ನನ್ನ ಒಪಿನಿಯನ್ ಏನು ಅಂದ್ರೆ, ಆಗಿನ ಕಾಲದಲ್ಲಿ ಒಂದು ಮಾತಿತ್ತು, ಒಂದು ವಿಚಾರ ಇತ್ತು.
ಒಂದ್ ಎಲ್ಲರಿಗೂ ಒಂದು ಇಮ್ಯಾಜಿನೇಷನ್ ಇತ್ತು, ಆ, ರಾಜ್ಕುಮಾರ್ ಫ್ಯಾಮಿಲಿ, ರಾಜ್ಕುಮಾರ್ ಅವರು ತುಂಬಾ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವಾಗ ಅವರ ಅವ್ರ ಕಾಲದಲ್ಲಿ ಯಾರು ಹೊಸಬ್ರು ಇದ್ರು, ವಿಷ್ಣು ಸರ್ ಇಂದ ಹಿಡಿದು ಪ್ರತಿಯೊಬ್ರು ಯಾರು ಹೊಸಬ್ರು ಇದ್ರು ಅವ್ರನ್ನ ಬೆಳೆಯಕ್ ಬಿಡ್ತಾ ಇರ್ಲಿಲ್ಲ ರಾಜ್ಕುಮಾರ್ ಅವರು, ಅಣ್ಣವ್ರು ಬೆಳೆಯಕ್ ಬಿಡ್ತಾ ಇರ್ಲಿಲ್ಲ. ಅವ್ರ ಅಭಿಮಾನಿಗಳು ತುಂಬಾ ಹಿಂಸೆ ಕೊಡ್ತಾರೆ ಬೇರೆ ನಟರ, ಬೇರೆ ಆಕ್ಟರ್ಗಳಿಗೆ. ಸ್ವಲ್ಪ ಬೆಳೀತಾ ಇದಾರೆ, ರಾಜ್ಕುಮಾರ್ ಸರ್ಗಿಂತ ಬೆಳೀತಾ ಇದಾರೆ ಅಂತ ಅನ್ನಿಸ್ಬಿಟ್ರೆ ಸಾಕಾಗಿತ್ತು, ಅವ್ರು ಹಿಂಸೆ ಕೊಡ್ತಾ ಇದ್ರು ಅಂತ ಒಂದು ಕಾಲ ಇತ್ತು. ಆ ತರ ಒಂದು ಇಮ್ಯಾಜಿನೇಷನ್ ಇತ್ತು. ಅದು ಸತ್ಯನೋ ಸುಳ್ಳೋ ನಮಗೆ ಗೊತ್ತಿಲ್ಲ, ನಾವ್ ಆ ಕಾಲದಲ್ಲಿ ಹುಟ್ಟೇ ಇರ್ಲಿಲ್ಲ, ನಾವ್ ಅದ್ರ ಬಗ್ಗೆ ಮಾತಾಡಕ್ ಆಗಲ್ಲ. ಆದ್ರೆ ನಮಿಗೂ ಒಂದಿತ್ತು, ರಾಜ್ಕುಮಾರ್ ಅವ್ರು ಕೆಟ್ಟವರು, ವಿಷ್ಣು ಸರ್ಗೆ ತುಂಬಾ ಕಷ್ಟ ಕೊಟ್ಟಿದ್ದಾರೆ ಅವ್ರ ಅಭಿಮಾನಿಗಳು, ಅದು ಇದು ಅಂತ ಒಂದು ಇಮ್ಯಾಜಿನೇಷನ್ ಇತ್ತು. ಆದ್ರೆ ಇವಾಗಿನ ಕಾಲಕ್ಕೆ ಅದು ಆ, ಸುಳ್ಳು ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಯಾರು ಯಾರಿಗೂ ತೊಂದರೆ ಕೊಡಕ್ಕಾಗಲ್ಲ. ಆದ್ರೆ ಅಭಿಮಾನಿಗಳು ಅಂತ ಯಾರು ಇರ್ತಾರೆ ಅನ್ಸ್ಕ ಅಭಿಮಾನಿಗಳು ಅಂತ ಅನ್ಸ್ಕೊಂಡವ್ರು ಯಾರು ಇರ್ತಾರೆ, ಅವರು ತುಂಬಾ ತೊಂದರೆ ಕೊಡ್ತಾರೆ ಬೇರೆಯವರಿಗೆ. ಈಗ ಆಗ್ತಿರೋದು ಅದೇ. ಆಗ ಹೆಂಗ ಅಣ್ಣವ್ರಿಗೆ ಅಭಿಮಾನಿಗಳು ಜಾಸ್ತಿ ಇದ್ರು, ಈಗ ದರ್ಶನ್ ಸರ್ಗೂ ಅಭಿಮಾನಿಗಳು ಜಾಸ್ತಿ ಇದಾರೆ. ಬೇರೆ ನಟರುಗಳಿಗೆ ಏನೇ ದರ್ಶನ್ ಸರ್ಗಿಂತ ಬೆಳೆದ್ರು ಅಂತಲ್ಲ, ದರ್ಶನ್ ಸರ್ ಬಗ್ಗೆ ಏನಾದ್ರೂ ಮಾತಾಡಿದ್ರೆ, ಸಣ್ಣ ಪುಟ್ಟದ್ ಮಾತಾಡಿದ್ರೆ, ದರ್ಶನ್ ಸರ್ ಯಾವ ತರ ಯಾರ ಸುದ್ದಿಗೆ ಹೋಗಕ್ ಹೋಗಲ್ಲ, ಸುಮ್ನೆ ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ ದರ್ಶನ್ ಸರ್. ಅವ್ರ ಅಭಿಮಾನಿಗಳು ಸುಮ್ನೆ ಇನ್ನೊಬ್ರನ್ನ ಹೇಳ್ಕೊಂಡು ನಿಮಗೆ ಹೊಗ್ಳ್ಬೇಕು ಅಂತ ಇತ್ತ ದರ್ಶನ್ ಸರ್ನ ಹೊಗಳಿ, ನಿಮಗೆ ಹೊಗಳಿ ಅಟ್ಟು ಕೇರ್ಸ್ ಏನೋ ಮಾಡ್ಬೇಕು ಅನ್ನಿಸ್ತಾ ದರ್ಶನ್ ಸರ್ನ ಹೊಗಳಿ, ಅವ್ರನ್ನೇನ್ ಬೇಕಾದ್ರೂ ಮಾಡಿ ಬಾಸ್ ಅನ್ನಿ, ಏನ್ ಬೇಕಾದ್ರೂ ದೇವರು ಅನ್ನಿ, ಏನ್ ಬೇಕಾದ್ರೂ ಅನ್ನಿ. ಆದ್ರೆ ಬೇರೆಯವ್ರನ್ನ ಡಿಫೇಮ್ ಮಾಡುವಂತ, ಬೇರೆಯವ್ರನ್ನ ಬೇರೆಯವರಿಗೆ ಜೈ ಡಿ ಬಾಸ್ ಅನ್ನೋ ಘೋಷಣೆ ಕೂಗಿ ಅಂತ ಒತ್ತಾಯ ಮಾಡೋದಾಗ್ಲಿ, ಇವೆಲ್ಲ ಮಾಡೋದ್ರಿಂದ ಇದೆಲ್ಲ ದೊಡ್ಡ ತಪ್ಪು, ಇವನ್ನ ಮಾಡಕ್ಕೂ ಹೋಗ್ಬಾರ್ದು. ಇದು ನನ್ನ ಒಪಿನಿಯನ್ನು, ತುಂಬಾ ಜನರ ಒಪಿನಿಯನ್ನು. ಇದಕ್ಕೆ ಶಿವಣ್ಣ ಅವರು ಒಂದು ಮಾತು ಹೇಳಿದ್ದಾರೆ,
ಅವ್ರನ್ನ ಕೆಲವರು ಬಾಸ್ ಅಂತ ಕರೀತಾರೆ ಸರ್.
ಬಾಸ್ ಬೇಡ.
ಇಲ್ಲಿ ಯಾರಿಗೆ ಯಾರೂ ಬಾಸ್ ಅಲ್ಲ, ನಮಗೆ ನಮ್ಮ ತಂದೆ ತಾಯಿಗಳೇ ಬಾ, ಯಾರು ಬಾಸ್ ಆಗಕ್ಕಾಗಲ್ಲ. ಯಾರು ನಮ್ಮನ್ ಬಂದು ಅಕಸ್ಮಾತ್ ನಾವು ಜೀವನದಲ್ಲಿ ಕೆಳಗಡೆ ಬಿದ್ರೆ ಯಾರು ಬಂದ್ ಮೇಲೆತ್ತಲ್ಲ. ಸಿನಿಮಾ ಇಷ್ಟ ಆಯ್ತಾ, ಸಿನಿಮಾ ನೋಡ್ಬೇಕು ಅಷ್ಟೇ. ನನ್ನ ಒಪಿನಿಯನ್ ಏನು ಅಂತಂದ್ರೆ, ನಿಮ್ ಜೀವನ ನೀವು ನೋಡ್ಕೊಳ್ಳಿ, ಬೇರೆ ಯಾರಿಗೇನು ಒಪಿನಿಯನ್ ನಾವ್ ಹೇಳಕ್ ಹೋಗಲ್ಲ. ನನ್ನ ಒಪಿನಿಯನ್ ನಾನು ಹೇಳ್ತೀನಿ. ಯಾರಿಗ್ ಕೂಗಕ್ಕೆ, ಘೋಷಣೆ ಕೂಗಕ್ಕೆ ಇಷ್ಟ ಜೈ ಡಿ ಬಾಸ್ ಅಂತ ಯಾರಿಗೆ ಅನ್ನಕ್ಕೆ ಇಷ್ಟ ಇಲ್ಲ, ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋದು ನನ್ನ ಒಪಿನಿಯನ್. ಇದು ಗೂಂಡಾಗಿರಿ, ಮಿನಿ ಗೂಂಡಾಗಿರಿ ಅಲ್ಲ, ನಿಜವಾಗ್ಲೂ ಗೂಂಡಾಗಿರಿ ಇದು. ಯಾರನ್ನಾರು ನಾವು ಜೈ ಡಿ ಬಾಸ್ ಅಂತ ನೀನ್ ಕೂಗ್ಲೇಬೇಕು ಅಂತ ಅಂದ್ರೆ ಅದು ತಪ್ಪು. ಇದು ಈ ಸಂಸ್ಕೃತಿ ಈ ಒಬ್ರಲ್ಲಿ ಇಲ್ಲ, ಇದು ದರ್ಶನ್ ಅಭಿಮಾನಿಗಳು ಮಾತ್ರ ಮಾಡ್ತಾ ಇಲ್ಲ, ಎಲ್ಲಾರ ಅಭಿಮಾನಿಗಳು ಮಾಡ್ತಾ ಇದಾರೆ. ಯಾರೋ ಒಬ್ರು ಈಗ ಸುದೀಪ್ ಸರ್ ವಿರುದ್ಧ ಏನೋ ಮಾತಾಡಿದ್ರು, ಅವ್ರನ್ನ ಕರ್ಕೊಬಂದ್ ಸಾರಿ ಕೇಳ್ಸೋದು. ದರ್ಶನ್ ಸರ್ ವಿರುದ್ಧ ಏನಾರು ಮಾತಾಡಿದ್ರು, ಅವ್ರನ್ನ ಕರ್ಕೊಬಂದ್ ಸಾರಿ ಕೇಳ್ಸೋದು. ಶಿವಣ್ಣವ್ರ ಬಗ್ಗೆ ಯಾರು ಮಾತಾಡಿದ್ರು, ಅವ್ರನ್ನ ಕರ್ಕೊಬಂದ್ ಸಾರಿ ಕೇಳ್ಸೋದು. ಇಲ್ಲಾಂದ್ರೆ ಎಲ್ಲಾರು ಸಿಕ್ಬಿಟ್ಟ ಅಂತಂದ್ರೆ ಗುಂಪಲ್ಲಿ ನಿಲ್ಲಿಸ್ಕೊಬಿಟ್ಟು ಅವನಿಗೆ ಎದುರಿಸೋದು, ಬೆದರಿಸೋದು ಎಲ್ಲ ಮಾಡೋದು. ಇದು ಯಾರು ಅವಹೇಳನವಾಗಿ ಮಾತಾಡಿರ್ತಾರೆ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ. ಜುಡಿಷಿಯಲ್ ಅನ್ನೋದೊಂದಿದೆ ನಮ್ಮಲ್ಲಿ, ನ್ಯಾಯಾಂಗ ಅನ್ನೋದೊಂದಿದೆ. ಯಾರೋ ಏನು ಕೈ ತಗೋಬಾರದು, ತಪ್ಪು ಅದು. ಕಾನೂನ್ನ ಕೈ ತಗೊಂಡು ಏನಂತಾರೆ, ಏನೋ ಅಂತಾರೆ ಅದಕ್ಕೆ, ಏನಂತಾರೆ, ಆ ಪೊಲೀಸ್ಗಿರಿ ಏನೋ ಏನೋ ಅಂತಾರೆ, ಅದನ್ನ ಮಾಡೋದು ತಪ್ಪು, ದೊಡ್ಡ ತಪ್ಪು ಅದು. ಯಾಕೆ ಅಂತಂದ್ರೆ ಇಲ್ಲಿ ಅಕಸ್ಮಾತ್ ಒಂದ್ ವೇಳೆ ಮಿಸ್ ಆಗಿ ಈಗ ಏನು ರೇಣುಕಾ ಸ್ವಾಮಿದು ಏನಾಗಿದೆ ಅದು ಇದೇ ರೀತಿ ಇರ್ಬೋದು ಅನ್ನೋದು ನನ್ನ ಕೆಲವರು ಗೆಸ್. ಅದು ಸಾರಿ ಕೇಳ್ಸಕ್ಕೋಸ್ಕರ ಕರ್ಕ ಬಂದಿದ್ರು, ಹೊಡೆದ್ರು, ಸತ್ತೋಗ್ಬಿಟ್ರು. ಮಿಸ್ ಆಗಂಗ ಆದ್ರೆ ಯಾರು ಹೊಣೆ? ಯಾರ್ಯಾರ ಜೀವಕ್ಕೆ ತೊಂದರೆ ಆಗುತ್ತೆ. ಏನೋ ನಾಲ್ಕು ಮಾತು ಅಂದ ತಕ್ಷಣ ಯಾರ ಮರ್ಯಾದೆನೂ ಏನು ಗುಡ್ಡಾಗಲ್ಲ ಇಲ್ಲಿ. ಅವ್ರನ್ನ ಕರ್ಕೊಬಂದ್ ಸಾರಿ ಕೇಳಿಸ್ತೀನಿ ಅಂತ ಕರ್ಕ ಬರೋದು, ಹೊಡಿಯೋದು, ಬಡಿಯೋದು, ಎದುರಿಸೋದು. ವಿಡಿಯೋ ಮಾಡ್ಬೇಕಾದ್ರೆ ಏನು ಮಾಡಲ್ಲ, ಏ ಏನು ಮಾಡ್ಬೇಡಿ ಏನು ಮಾಡ್ಬೇಡಿ ಅಂತ ಇರ್ತಾರೆ. ಅಲ್ಲೇ ಹೊಡೆದು ಅವ್ರಿಗೆ ಎದುರಿಸಿ ಎಲ್ಲ ಮಾಡಾಗಿರುತ್ತೆ. ಅವ್ರನ್ನ ಕರ್ಕೊಬಂದ್ ಸಾರಿ ಕೇಳ್ಸೋದು. ಈ ತರ ಸಾರಿ ಕೇಳ್ಸೋದ್ರಿಂದ ಏನ್ ಪ್ರಯೋಜನ? ಭಯದಿಂದ ಯಾರು ಯಾರನ್ನೂ ಇಷ್ಟಪಡಬಾರ್ದು. ಭಕ್ತಿಯಿಂದ ಅಂದ್ರೆ ರೆಸ್ಪೆಕ್ಟ್ ಇಂದ ಯಾರು ಇಷ್ಟಪಡಬೇಕು, ರೆಸ್ಪೆಕ್ಟ್ ಕೊಡ್ಬೇಕು. ಅದ್ ಬಿಟ್ಟು ಭಯದಿಂದ ನಾನು ಯಾರನ್ನೂ ಎದುರಿಸಿ ಬೆದರಿಸಿ ಮರ್ಯಾದೆ ಕೊಡ್ತೀನಿ ಮರ್ಯಾದೆ ತಗತೀನಿ ಅಂತಂದ್ರೆ ಅದು ತಪ್ಪು. ಅದನ್ನ ಮಾಡಕ್ ಹೋಗ್ಬಾರ್ದು. ದರ್ಶನ್ ಅಭಿಮಾನಿಗಳಿಂದ ಆಗ್ತಿರೋದು ಅದೇ, ಕೆಲವ್ರು ಮಾಡ್ತಾರೋ ತಪ್ಪು ಇದು, ಎಲ್ಲಾರು ಮಾಡ್ತಾ ಇಲ್ಲ. ದಯವಿಟ್ಟು ಯಾರು ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಇದು ನನ್ನ ಒಪಿನಿಯನ್ನು, ಒಂದು ರಿಕ್ವೆಸ್ಟ್. ದರ್ಶನ್ ಸರ್ ಆಚೆ ಬರೋಕೆ ಬರಬಾರದೇ ಇರೋದಕ್ಕೆ ಏನೇನ್ ಮಾಡ್ಬೇಕು ಪ್ರತಿಯೊಂದನ್ನು ಮಾಡ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು. ಜಗದೀಶ್ ಅವ್ರಿಗೆ ಪಬ್ಲಿಕ್ ಆಗಿ ನಿಂತ್ಕೊಂಡು ಬೈಯೋದು, ಜಗದೀಶ್ ಅವ್ರು ಬೈತಾ ಇದಾರೆ ಬಿಡಿ, ಹುಚ್ಚ ನಾಯಿ ಯಾವತ್ತಿದ್ರು ಹುಚ್ಚ ನಾಯಿನೇ ಬಾಯಿಗೆ ಬಂದಂಗ್ ಬಡ್ಕತಿರುತ್ತೆ, ಅದು ಬಡ್ಕೊಳ್ಳಿ. ಅವರಿಗೆ ಪಬ್ಲಿಕ್ ಆಗಿ ಬೈಯೋದು. ಆಮೇಲೆ ಇನ್ನು ತುಂಬಾ ಈಗ ಈಗ ಪ್ರಥಮಿಗೆ ಹೊಡೆಯಕ್ ಹೋಗೋದು, ಅವನ್ ಯಾರೋ ರಿಷಿ ಅವರು ಒಳಿತು ಮಾಡೋ ಮನುಷ್ಯ ಅಂತ ಆಡ್ಬಾರ್ದಿರೋ ರಿಷಿ ಅವರು ಇವರಿಗೆ ಜಗ ಜಗದೀಶ್ಗೆ ಕೊಲೆ ಬೆದರಿಕೆ ಹಾಕಿದ್ರು. ಹಾಗೆ ದರ್ಶನ್ ಮೇಲೆ ಕಂಪ್ಲೇಂಟ್ ಕೊಟ್ರು. ಒಂದ್ ವೇಳೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ರೆ ಏನಾಗೋದು? ತಪ್ಪಾಗುತ್ತೆ, ಕೆಲವನ್ನ ಮಾಡಕ್ ಹೋಗ್ಬಾರ್ದು. ಅದರಿಂದ ಸುಮ್ನೆ ನಿಮ್ ಪಾಡಿಗೆ ನೀವಿದ್ರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ. ಆಚೆ ಬರೋವರೆಗೂ ಸುಮ್ನಿರಕ್ ಆಗ್ತಿಲ್ಲ. ಏನೇನ್ ಮಾಡ್ಬೇಕು ಏನೇನ್ ಮಾಡ್ಬಾರ್ದು ಎಲ್ಲ ಏನೇನ್ ಏನೇನ್ ಮಾಡ್ಬಾರ್ದು ಎಲ್ಲಾನು ಮಾಡ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು ಕೆಲವರು. ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಇಲ್ಲಿ ಯಾರಿಗೆ ಯಾರು ಬಾಸ್ ಅಲ್ಲ, ಯಾರಿಗೆ ಯಾರು ಬಾಸ್ ಆಗಕ್ಕೂ ಆಗಲ್ಲ. ಅವ್ರಿಗೆ ಯಾರಿಗೆ ಇಷ್ಟ ಇರುತ್ತೆ ಬಾಸ್ ಅಂತ ಕರ್ಕೋಬಹುದು. ಆದ್ರೆ ಇಷ್ಟ ಇಲ್ಲದೆ ಇದ್ದವ್ರನ್ನ ಬಾಸ್ ಅಂತ ಕರೀರಿ ಅಂತಂದ್ರೆ ಅದು ದೊಡ್ಡ ಗೂಂಡಾಗಿರಿ. ತಪ್ಪೇ ಇಲ್ಲ ಗೂಂಡಾಗಿರಿ ಅನ್ನೋದ್ರಲ್ಲಿ. ಯಾರು ಯಾರು ಬಾಸ್ ಅನ್ನೋ ಅವಶ್ಯಕತೆ ಇಲ್ಲ. ಇಷ್ಟ ಇದ್ರೆ ಕರಿಬೋದು, ಇಷ್ಟ ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಸ್ನೇಹಿತರೆ, ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much. Bye.
Yeah.